ನಮಸ್ಕಾರ ಕರ್ನಾಟಕ, ಎಲ್ಲರೂ ಹೇಗಿದ್ರೆ? ಎಲ್ಲರೂ ಚೆನ್ನಾಗಿದ್ರ ಅಂತ ಭಾವಿಸ್ತಾ ರಜತ್ಗೆ ಗೂಟದ ಬಗ್ಗೆ ಪಾಠ ಹೇಳ್ತಿರೋ ಕಿಚ್ಚ ಸುದೀಪ್ ಅಂತಾನೆ ಹೇಳ್ಬೋದು. ಇವನ ಉಸ್ತುವಾರಿ ಹೇಗಿತ್ತು ಅಂದಾಗ್ಲೇ ಮಂಜಾನ ಇಳಿದ ಫೇವರಿಸಮ್ ಅಂತ. ಹಂಡ್ರೆಡ್ ಪರ್ಸೆಂಟ್ ಒಂದೇ ಟೀಮ್ಗೆ ಇವನು ಸಪೋರ್ಟ್ ಮಾಡ್ತಿದ್ದ ಅಂತ ಕಳೆದ ವಿಡಿಯೋದಲ್ಲಿ ಹೇಳಿದೆ. ಈ ಸತಿ ಹೆಂಗೆ ಗೂಟದ ಬಗ್ಗೆ ಕರೆಕ್ಟಾಗಿ ಹೇಳ್ತಿದ್ದಾರೆ ಅಂದ್ರೆ ಕಿಚ್ಚ ಸುದೀಪ್ ಅಣ್ಣ. ಅದರಲ್ಲಿ ಇವನು ಹೇಳ್ತಿದ್ದಾನೆ, ನನಗೆ ಒಂದು ಡಿಸಿಷನ್ ತಗೊಳಕ್ಕೆ ಬಿಡ್ಲಿಲ್ಲ ಇವ್ರು ಯಾರು ಅಂತ ಹೇಳ್ತಾನೆ. ಅಲ್ಲ ಗುರು, ನೀನು ಬೇರೆಯವ್ರನ್ನ ಡಿಸಿಷನ್ ಕೇಳೋಷ್ಟು ಯಾರನ್ನಾದ್ರೂ ಬಿಟ್ಟಿದ್ರೆ ಗ್ರೇಟ್ ಗುರು ನೀನು. ಯಾ ಏ ನಾನು ಉಸ್ತುವಾರಿ, ನಾನ್ ಏನ್ ಮಾಡ್ತೀವೋ ಅದೇ ಫೈನಲ್ ಅನ್ನೋ ರೀತಿಲಿ ಬಿಲ್ಡಪ್ ಕೊಟ್ಕೊಂಡು ಓಡಾಡ್ಬಿಟ್ಟು ಇಲ್ಲಿ ಕೂತ್ಕೊಂಡು ಮಕ್ಳು ಕತೆನ ಕಟ್ತಾ ಇದೆಯಾ ಗುರು. ಅದ್ರಲ್ಲೂ ಭವ್ಯ ಗೌಡಗೆ ಬಕೆಟ್ ಹಿಡ್ಕೊಂಡು ಓಡಾಡ್ತಿದ್ದೆ ಅಂತ ಮಖಕ್ಕೆ ಬಟ್ಟೆಯಲ್ಲಿ ಚಪ್ಪಲಿ ಸುತ್ಕೊಂಡು ಹೊಡೆದಂಗೆ ಹೇಳಿದ್ರು ಕಿಚ್ಚ ಸುದೀಪ್ ಅಣ್ಣ. ಒಟ್ನಲ್ಲಿ ಈ ವಾರದ ಉಸ್ತುವಾರಿಗೆ ಸರಿಯಾಗಿ ಫುಲ್ ಕ್ಲಾಸ್ ತಕೊಂತಾ ಇದ್ದಾರೆ. ಮತ್ತೆ ಇನ್ನೊಂದೇನಪ್ಪಾ ಅಂದ್ರೆ ಭವ್ಯ ಗೌಡಗೆ ಕರೆಕ್ಟ್ ಆಗಿ ಸರಿಯಾಗಿ ಹೇಳ್ತಾ ಇದ್ದಾರೆ. ಹನುಮಂತು ಈ ಏನ್ ಅವನ್ ಜಾಗದಲ್ಲಿ ಹೊಡೆದಾಗ ಬೇರೆಯವರು ಯಾರಾದ್ರೂ ಇದ್ದಿದ್ರೆ ದೊಡ್ಡದೊಂದು ಪ್ರಚಾರ ಮಾಡಿ ಮನೆಯಿಂದ ಹೊರಗಡೆ ಬಿಸಾಕ್ತಾ ಇದ್ರು. ಹನುಮಂತು ಆ ಕೆಲಸ ಮಾಡ್ಲಿಲ್ಲ. ಗ್ರೇಟ್, ನಿಜವಾಗ್ಲೂ ಹನುಮಂತು ನಿಜವಾಗ್ಲೂ ಗ್ರೇಟು. ಇದಕ್ಕೆ ಎಲ್ಲಾರ್ಗೂ ಇಷ್ಟ ಆಗೋದು ಹನುಮಂತು. ಈ ಒಂದು ಕ್ಯಾರೆಕ್ಟರ್ಗೆ ಹೆಣ್ಮಕ್ಳಿಗೆ ಯಾವ ತರ ಗೌರವ ಕೊಡ್ಬೇಕು, ಯಾವ ತರ ಇರ್ಬೇಕು ಅನ್ನೋ ಒಂದು ಆ ಮನಸ್ಥಿತಿ ಹನುಮಂತಗ್ ಬಿಟ್ರೆ ಬೇರೆ ಯಾರಿಗೂ ಇಲ್ಲ ಅಲ್ಲಿ ಗುರು. ಅದಕ್ಕೆ ನಿಜವಾಗ್ಲೂ ಹನುಮಂತು ಗ್ರೇಟ್ ಅಂತ ಹೇಳೋದು. ಮತ್ತೆ ಸ್ನೇಹಿತರೆ, ಕಿಚ್ಚನ ಪಂಚಾಯತಿಲಿ ಪಂಚಿಂಗ್ ಡೈಲಾಗ್ ನ ಬಿಡ್ತಾ ಹೋಗ್ತಿದ್ದಾರೆ ಕಿಚ್ಚ ಸುದೀಪ್ ಅಣ್ಣ. ಇನ್ನು ಸರಿಯಾಗಿ ರುಬ್ಬೋದಂತೂ ಬಾಕಿ ಇದೆ. ಇವತ್ತಿನ ಎಪಿಸೋಡ್ಗೆ ಎಲ್ಲಾರು ಕಾಯ್ತಾ ಇದಾರೆ, ನಾನಂತೂ ನಿಜವಾಗ್ಲೂ ಕಾಯ್ತಾ ಇದ್ದೀನಿ. ನಿಮಗೇನ್ ಅನಿಸ್ತಿದೆ ಅದನ್ನ ಕಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸಿ. ಆದಷ್ಟು ಈ ಒಂದು ವಿಡಿಯೋನ ಶೇರ್ ಮಾಡಿ, ಲೈಕ್ ಮಾಡಿ. ಮುಂದಿನ ಅಪ್ಡೇಟ್ಗಳನ್ನ ಕೊಡ್ತೀನಿ. ಅಲ್ಲಿವರೆಗೂ ನಮಸ್ಕಾರ.